ಎಲ್ಲ ನಮ್ಮ ಅಂಬೇಡ್ಕರ್ ಅನುಯಾಯಿಗಳಿಗೆ ಮತ್ತು ಬುದ್ಧನ ಅನುಯಾಯಿಗಳಿಗೆ ತಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದು ಏನಂತ ಹೇಳಿದ್ರೆ, 1956ನೇ ಇಸ್ವಿ ಅಕ್ಟೋಬರ್ 14ನೇ ತಾರೀಕು ಈ ದೇಶದ ಸಂವಿಧಾನ ಶಿಲ್ಪಿ, ರಾಷ್ಟ್ರ ನಾಯಕ, ಸರ್ವರಿಗೂ ಕೂಡ ಸಮಪಾಲನ್ನು ಸಮಬಾಳನ್ನು ಸಂವಿಧಾನದಲ್ಲಿ ಅಡಕ ಮಾಡಿದಂಥ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡ್ತಾರೆ. ಸುಮಾರು 10 ಲಕ್ಷ ಅನುಯಾಯಿಗಳೊಂದಿಗೆ ಬೌದ್ಧ ಧರ್ಮ ಸ್ವೀಕಾರ ಮಾಡ್ತಾರೆ. ಅದರ ಪ್ರಯುಕ್ತ ಇವತ್ತು ಕೂಡ ಏನು ಭಾರತೀಯ ಬೌದ್ಧ ಮಹಾಸಭಾ ಮತ್ತು ಅದರ ಹೆಸರಲ್ಲಿ ಇತರೆ ಸಂಘಟನೆಗಳು ಕೂಡ ಬೌದ್ಧ ಟ್ರಸ್ಟನ್ನು ಮಾಡಿಕೊಂಡು ನಿರಂತರವಾಗಿ ಈ ದಲಿತರಿಗೆ ವಿಮೋಚನೆಯನ್ನು ಕೊಡಬೇಕು ಅಂತೇಳಿ ಪ್ರಯತ್ನವನ್ನು ಮಾಡ್ತಾರ ಪರವಾಗಿ ಇವತ್ತು ಈ ದೇಶದಲ್ಲಿ ಲಕ್ಷಾಂತರ ಜನ ಮತ್ತು ಕೋಟ್ಯಾಂತರ ಜನರು ಕೂಡ ಬೌದ್ಧರಾಗಿದ್ದಾರೆ. ಅದೇನಾಗಿದೆ, ಅಧಿಕೃತವಾಗಿ ಎಲ್ಲೂ ಕೂಡ ಹೇಳ್ಕೊಳ್ಳೋದ್ರಲ್ಲಿ ನಮಗೆಲ್ಲೂ ಮೀಸಲಾತಿ ಹೋಗುತ್ತೆ ಅಂತ ಹೇಳಿ ಆ ಭಯಕ್ಕೋಸ್ಕರ ತುಂಬ ಜನಿಗೆ ಈ ತಿಳುವಳಿಕೆ ಕೊರತೆಯಿಂದ ನಮೂದು ಮಾಡೋಕ್ಕಾಗಿರಲಿಲ್ಲ. ಇವತ್ತು ಸುಸಂದರ್ಭ ಬಂದಿದೆ. ಮಾನ್ಯ ಕರ್ನಾಟಕ ಸರ್ಕಾರ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಏನು ಒಳ ಮೀಸಲಾತಿಯನ್ನು ಕೂಡ ಜಾರಿ ಮಾಡಿದ್ದಾರೆ. ಅದಕ್ಕೆ ನಾವು ಧನ್ಯವಾದಗಳನ್ನು ಹೇಳ್ತಾ, ಏನು ಈ ತಿಂಗಳ 22ನೇ ತಾರೀಕಿಂದ 7ನೇ ತಾರೀಕುವರೆಗೂ ಹಿಂದುಳಿದ ಆಯೋಗ ಏನು ಜಾತಿ ಗಣತಿ ಮತ್ತು ಆರ್ಥಿಕ ಶೈಕ್ಷಣಿಕ ಒಂದು ಸಮೀಕ್ಷೆಯನ್ನು ಮಾಡ್ತಾ ಇದೆ. ಒಳ್ಳೆಯ ವಿಚಾರ. ಸಾವಿರಾರು ವರ್ಷಗಳ ಕಾಲ ನಾವು ಅಸಮಾನತೆಯಲ್ಲಿ ಬೆಂದು ಬೆಂದು ಹೋಗ್ತಾ ಇದ್ದೀವಿ. ಅದಕ್ಕೆ ನಾವಿವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಪ್ರಶ್ನೆ ಮಾಡ್ತಕ್ಕಂಥ ಶಕ್ತಿ ನಮ್ಗೆ ಯಾರಿಗೂ ಇಲ್ಲ. ಇವತ್ತು ಅವ್ರು ಹೇಳ್ತಾರೆ, ನಾವು ಅವ್ರು ಏನು ದಾರಿಲಿ ನಡಿಬೇಕು ಅಂತ ಹೇಳಿದರೆ ಆ ಧರ್ಮದಲ್ಲಿ ನಾವು ನಡಿಬೇಕು ಅಂತೇಳಿ ನಾವೆಲ್ಲ ಭಾರತೀಯ ಬೌದ್ಧ ಮಹಾಸಭಾದ ಜಿಲ್ಲಾ ಘಟಕ ಮತ್ತು ಇಡೀ ರಾಜ್ಯ ನಾವು ಎಲ್ಲರೂ ಕೂಡ ಸಭೆಗಳನ್ನ ಮಾಡಿದ್ದೀವಿ. ಅದರಂತೆ ನಾವಿವತ್ತು ಈ ಚಿಕ್ಕಮಗಳೂರು ಜಿಲ್ಲೆ ಒಳಗಡೆ ಕೂಡ ಎಲ್ಲ ನಮ್ಮ ಅಂಬೇಡ್ಕರ್ ಅನುಯಾಯಿಗಳಿಗೆ, ಬುದ್ಧನ ಅನುಯಾಯಿಗಳಿಗೆ ನಿಮಗೆ ಕೈ ಮುಗಿದು ರಿಕ್ವೆಸ್ಟ್ ಮಾಡ್ತಾಯಿದ್ದೀವಿ. ಮತ್ತು ಶ್ರೇಣೀಕೃತ ವ್ಯವಸ್ಥೆ ಇದೆ. ಇವತ್ತು ಕೂಡ ಧರ್ಮದ ಹೆಸರಲ್ಲಿ, ದೇವರ ಹೆಸರಲ್ಲಿ ನಮ್ಮನ್ನು ಕೊಲ್ತಕ್ಕಂಥ, ಸುಡ್ತಕ್ಕಂಥ ಮತ್ತು ನಮ್ಮನ್ನು ದೂರ ಇಡ್ತಕ್ಕಂಥ, ಇವತ್ತು ದೇವಸ್ಥಾನಗಳಿಗೆ ಪ್ರವೇಶ ಇಲ್ಲತಕ್ಕಂಥ ವಾತಾವರಣ ನಿರ್ಮಾಣ ಆಗಿರೋದ್ರಿಂದ ನಾವೆಲ್ಲರೂ ನಿರ್ಭೀತವಾಗಿ ವೈಜ್ಞಾನಿಕ ಇರ್ತಕ್ಕಂಥ ಮತ್ತು ಅಷ್ಟಾಂಗ ಮಾರ್ಗಗಳನ್ನು ಯಾರಿಗೂ ಮೋಸ ಮಾಡಬೇಡ, ಕೊಲ್ಬೇಡ, ಸುಳ್ಳು ಹೇಳ್ಬೇಡ, ಯಾರಿಗೂ ತೊಂದರೆ ಕೊಡಬೇಡ ಅನ್ನೋ ಒಂದು ಧರ್ಮ ಏನಿದೆ ಬುದ್ಧನ ಮಾರ್ಗದಲ್ಲಿ ನಾವೆಲ್ಲರೂ ಕೂಡ ನಡಿಬೇಕು ಅಂತೇಳಿ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀವಿ. ದಯವಿಟ್ಟು ಏನು ಧರ್ಮದ ಕಾಲಂನಲ್ಲಿ ತಾವೆಲ್ಲರೂ ಕೂಡ ಅಂಬೇಡ್ಕರ್ ಅನುಯಾಯಿಗಳು ಮತ್ತು ಬುದ್ಧನ ಅನುಯಾಯಿಗಳು ನಮೂದು ಮಾಡಬೇಕು ಅಂತ ಹೇಳಿ ತಮ್ಮ ಮೂಲಕ ಇವತ್ತು ಪ್ರಾರ್ಥನೆ ಮಾಡ್ಕೊಳ್ಳಿ. ನಮಸ್ಕಾರ.